SRI DATTA BHAGAVATHA ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ ಒಂದು, ಆದಿ ಕಾಂಡ, ಶ್ರೀ ದತ್ತ ಮಹಾತ್ಮೆ, ಅಧ್ಯಾಯ ಹದಿನೇಳು. ಯದು ಆಖ್ಯಾನ ಹಾಗೂ ಶ್ರೀ ದತ್ತಾತ್ರೇಯನು ಯದುವಿಗೆ ಅವಧೂತನಾಗಿ ದರ್ಶನವಿತ್ತದ್ದು. ಅಲ್ಲದೆ ಅವನು ತನ್ನ ಇಪ್ಪತ್ನಾಲ್ಕು ಗುರುಗಳ ಕುರಿತು ಯದುವಿಗೆ ಹೇಳಿದ್ದು. ಸದ್ಗುರುವಾದ ದತ್ತಪ್ರಭುವು ಭಕ್ತರ ಮಹಾದ್ವಾರವೇ ಆಗಿರುವನು. ಭಕ್ತಿಗೆ ಸಹಜವಾಗಿ ತನ್ನನ್ನು ತಾನು ಅರ್ಪಿಸಿಕೊಳ್ಳುವವ. ಈ ಭಕ್ತವತ್ಸಲನಿಗೆ ಒಂದು ಸಲ ದತ್ತನೆಂದರೆ ಅದರ ಸಾವಿರ ಪಟ್ಟು ಪ್ರೀತಿಯಿಂದ ಅವರನ್ನು ಕಾಪಾಡುವ ಕರುಣಾಮಯನು. ಅಂತಹ ದತ್ತನು ದಾಸರ ದಾಸನೂ ಹೌದು. ಈತನು ದುಷ್ಟರ ಹರಣ ಮಾಡಿ ಶಿಷ್ಟರ ರಕ್ಷಿಸುವ ಗುಣವನ್ನು ಹೊಂದಿದವನು. ಶ್ರೀ ದತ್ತಾತ್ರೇಯನು ವಿಷ್ಣುದತ್ತ, ಕಾರ್ತವೀರ್ಯಾರ್ಜುನ, ಅಲರ್ಕ, ಆಯುರಾಜ ಮುಂತಾದ ಅನಂತ ಭಕ್ತರ ಭಕ್ತಿಗೆ ಒಲಿದು ರಕ್ಷಿಸಿದಂತೆ ಮುಂದೆ ಯದುವಿಗೆ ಒಲಿದ ಯದು ಆಖ್ಯಾನವು ಇಲ್ಲಿ ಸಾಂಗವಾಗಿ ಹೇಳಲಾಗಿದೆ. ಅಂತಹ ಶ್ರೀ ದತ್ತನ ಭಕ್ತನಾದ ಯದು ಹಾಗೂ ಅವಧೂತನಾದ ದತ್ತಾತ್ರೇಯನ ಸತ್ಕಥೆಯನ್ನು ಶ್ರೋತೃಗಳು ಭಕ್ತಿಯಿಂದ ಆಲಿಸುವಂತಾಗಿರಿ. ಅದು ಎಂತೆಂದರೆ, ಹಿಂದೆ ದೈತ್ಯರ ಗುರುವಾದ ಶುಕ್ರಾಚಾರ್ಯರಿಗೆ ಏಕೈಕ ಪುತ್ರಿ ದೇವಯಾನಿ ಇರಲು, ಮತ್ತೊಂದೆಡೆಗೆ ಅಸುರನಾದ ವೃಷಪರ್ವತವೆಂಬ ರಾಜನ ಮಗಳಾದ ಶರ್ಮಿಷ್ಠೆಯೊಂದಿಗೆ ದೇವಯಾನಿಯು ಪ್ರಾಣ ಸ್ನೇಹಿತೆಯಾಗಿರುವಳು. ಹೀಗಿರಲು ಒಂದು ದಿನ ಅವರಿಬ್ಬರೂ ಕೂಡಿಕೊಂಡು ನಗ್ನರಾಗಿ ಜಲಕ್ರೀಡೆಯನ್ನಾಡಲು ಪುರುಷನೋರ್ವನು ಅಲ್ಲಿಂದ ಹೋಗುವುದನ್ನು ನೋಡಿದ ಅವರಿಬ್ಬರು ತವಕದಲ್ಲಿ ಮೇಲೆ ಬಂದು ವಸ್ತ್ರಗಳನ್ನು ಧರಿಸಿಕೊಳ್ಳುವಾಗ ಶರ್ಮಿಷ್ಠೆಯು ಲಘುಬಗೆಯಿಂದ ದೇವಯಾನಿಯ ವಸ್ತ್ರಗಳನ್ನು ಉಟ್ಟುಕೊಳ್ಳಲು ಅದನ್ನು ಕಂಡ ದೇವಯಾನಿಯು ಶರ್ಮಿಷ್ಠೆಯನ್ನು ಬೈಯುವಳು. ಆಗ ಶರ್ಮಿಷ್ಠೆಯು ದೇವಯಾನಿಯನ್ನು ಅದೇ ಬಾವಿಯಲ್ಲಿ ನೂಕಿ ಅಲ್ಲಿಂದ ಕಾಲು ಕೀಳುವಳು. ಮುಂದೆ ಸುದೈವದಿಂದಾಗಿ ದೇವಯಾನಿಯು ಸಾಯದೆ ಒಂದು ಮೆಟ್ಟಿಲನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಜೋರಾಗಿ ಅರಚುತ್ತಿರಲು ಅತ್ತ ಅದೇ ಮಾರ್ಗದಲ್ಲಿ ಹೋಗುತ್ತಿದ್ದ ಯಯಾತಿ ಮಹಾರಾಜನು ಬಾವಿಯಲ್ಲಿ ಇಣುಕಿ ನೋಡುವನು. ಅಲ್ಲದೆ ಹದಿಹರೆಯದ ದೇವಯಾನಿಯನ್ನು ಬಾವಿಯಿಂದ ಕೈ ಹಿಡಿದು ಮೇಲಕ್ಕೆತ್ತಿ ತಂದು ಮಾನ ಮುಚ್ಚಿಕೋ ಎಂದು ತನ್ನ ವಸ್ತ್ರದಲ್ಲಿನ ಅರ್ಧ ವಸ್ತ್ರವನ್ನು ಹರಿದು ಆಕೆಗೆ ನೀಡುವನು. ನಂತರ ದೇವಯಾನಿಯು ಯಯಾತಿಯನ್ನು ಕುರಿತು, ಮಹಾನುಭಾವನಿ, ಹಿಂದೆ ನಾನು ಕಚನ ಶಾಪ ನಿಮಿತ್ತವಾಗಿ ಇಂದು ನಿಮ್ಮ ಕೈ ಹಿಡಿದುದರಿಂದಲೇ ನಾನು ನಿಮ್ಮ ಧರ್ಮಪತ್ನಿಯಾಗಬೇಕಾಯಿತು. ಈಗ ನಮ್ಮ ತಂದೆಯ ಸಮ್ಮತಿಯನ್ನು ಪಡೆದು ನಾವಿಬ್ಬರು ವಿವಾಹವಾಗೋಣವೆನಲು ಇಬ್ಬರೂ ಕೂಡಿಕೊಂಡು ಶುಕ್ರಾಚಾರ್ಯರಿರುವಲ್ಲಿಗೆ ಬರುವರು. ನಂತರ ತಂದೆಯಲ್ಲಿಗೆ ಬಂದ ದೇವಯಾನಿಯು ತಂದೆಗೆ ಎಲ್ಲ ವಿಚಾರಗಳನ್ನು ತಿಳಿಸಲು ಶುಕ್ರಾಚಾರ್ಯರು ಹರ್ಷಗೊಂಡವರಾಗಿ ತಡಮಾಡದೆ ವಿವಾಹ ಕಾರ್ಯವನ್ನು ನೆರವೇರಿಸಿದರು. ಅತ್ತ ತನ್ನ ಮಗಳ ಮೇಲೆ ದುಷ್ಕೃತ್ಯವೆಸಗಿದ ಶರ್ಮಿಷ್ಠೆಯ ತಂದೆಯನ್ನು ಶುಕ್ರಾಚಾರ್ಯರು ಕರೆಯಿಸಿ ಕೇಳಲು ಆಕೆಯ ತಂದೆಯು ತನ್ನ ಮಗಳಿಗೆ ದೇವಯಾನಿಯ ದಾಸಿಯನ್ನಾಗಿ ಮಾಡಲು ನಿರ್ಣಯವಿತ್ತನು. ಅದರಂತೆ ಶರ್ಮಿಷ್ಠೆಯು ದೇವಯಾನಿಯ ದಾಸಿಯಾದಳು. ನಂತರ ದೇವಯಾನಿ ಹಾಗೂ ಆಕೆಯ ದಾಸಿಯೊಂದಿಗೆ ಯಯಾತಿ ಮಹಾರಾಜನು ತನ್ನ ಅರಮನೆಗೆ ಹೊರಟು ಹೋದನು. ನಂತರ ದೇವಯಾನಿಗೆ ಯದು, ತುರ್ವಸು ಎಂಬ ಎರಡು ಮಕ್ಕಳಾಗುವರು. ಇಂತಿರಲು ಒಂದು ದಿನ ಶರ್ಮಿಷ್ಠೆಯು ಸಮಯ ಸಾಧಿಸಿ ಯಯಾತಿಯನ್ನು ಕುರಿತು, ಹೇ ರಾಜನೇ, ನಾನು ವೃಷಪರ್ವ ರಾಜನ ಮಗಳೆಂಬ ವಿಷಯವು ತಮಗೆ ಗೊತ್ತೇ ಇದೆ. ಹೀಗಿರಲು ಚೆಲುವೆಯಾದ ನನ್ನ ಯೌವನವು ವ್ಯರ್ಥವಾಗುವುದೇಕೆ? ಅಲ್ಲದೆ ನನಗೂ ಸ್ವಲ್ಪ ಮಟ್ಟಿಗಾದರೂ ದೇಹ ಸುಖ ಬಯಸಿ ಅದು ನಿಮ್ಮಿಂದ ಯಾಚಿಸುವೆನೆನಲು ಮನಕರಗಿದ ಯಯಾತಿಯು ದಾಸಿಯೊಂದಿಗೆ ಸಂಬಂಧವನ್ನು ಬೆಳೆಸಲು ಅವಳಿಗೆ ಮೂವರು ಮಕ್ಕಳು ಜನಿಸುವರು. ಈ ವಿಷಯವನ್ನರಿತ ದೇವಯಾನಿಯು ತನ್ನ ತಂದೆಗೆ ಹೇಳಲು ಶುಕ್ರಾಚಾರ್ಯರು ಕೋಪಗೊಂಡವರಾಗಿ ಯಯಾತಿಗೆ ಮುಪ್ಪು ಆವರಿಸಲೆಂದು ಶಾಪ ನೀಡುತ್ತಾಳೆ. ಇದರಿಂದಾಗಿ ಪತಿಯು ತೀರಿ ವೃದ್ಧನಾದದ್ದನ್ನು ಕಂಡ ದೇವಯಾನಿಗೆ ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪಗೊಳ್ಳುತ್ತಾಳೆ. ಅಲ್ಲದೆ ಸ್ವಲ್ಪ ದಿನಗಳ ನಂತರ ಮತ್ತೆ ತಂದೆಯಲ್ಲಿಗೆ ಬಂದ ದೇವಯಾನಿಯು ತನ್ನ ವಿಷಯ ಸುಖಕ್ಕಾಗಿ ಪತಿಯನ್ನು ಹೇಗಾದರೂ ಮಾಡಿ ಮೊದಲಿನಂತೆ ವರ್ತಿಸಲು ತಂದೆಯಲ್ಲಿ ಬೇಡಿಕೊಳ್ಳುತ್ತಾಳೆ. ಮಗಳ ಅಂತರಂಗವನ್ನು ಅರಿತ ಶುಕ್ರಾಚಾರ್ಯರು ಮಗಳನ್ನು ಕುರಿತು, ದೇವಯಾನಿಯೇ, ಕೊಟ್ಟ ಶಾಪವನ್ನು ಮತ್ತೆ ಹಿಂಪಡೆಯಲು ಬರುವುದಿಲ್ಲ. ಆದರೆ ಅದಕ್ಕೊಂದು ಪರಿಹಾರವೆಂದರೆ ನಿನ್ನ ಪತಿಯ ಮಕ್ಕಳಲ್ಲಿ ಯಾರಾದರೊಬ್ಬರು ತನ್ನ ಯೌವನವನ್ನು ದಾನವಾಗಿ ನೀಡಿದರೆ ಮಾತ್ರ ಯಯಾತಿಯನ್ನು ಮೊದಲಿನಂತೆ ಮಾಡುವೆನೆನಲು ವಿಷಯವನ್ನು ತನ್ನ ಪತಿದೇವನಿಗೆ ಅರಹುವಳು. ಆಗ ಯಯಾತಿಯು ತನ್ನ ಮಕ್ಕಳನ್ನು ಕರೆದು ಕೇಳಲು ಅವರು ಆ ಮಾತಿಗೆ ನಿರಾಕರಿಸುವರು. ನಂತರ ರಾಜನು ಶರ್ಮಿಷ್ಠೆಯ ಮಕ್ಕಳನ್ನು ಕೇಳಲು ಅವರಲ್ಲಿ ಮೂರನೇ ಮಗನಾದ ಪುರುವು ಸಂತಸದಿಂದ ಅದಕ್ಕೆ ಒಪ್ಪುವನು. ಮುಂದೆ ಶುಕ್ರಾಚಾರ್ಯರ ಉಶ್ಯಾಪದಿಂದಾಗಿ ಪುರುವಿನ ಯೌವನವು ತಂದೆಗೆ ಬರಲು ಪುರುವು ವೃದ್ಧಾಪ್ಯವನ್ನು ಸ್ವೀಕರಿಸುವನು. ಮುಂದೆ ಯಯಾತಿಯು ಒಂದು ನೂರು ವರ್ಷಗಳವರೆಗೆ ವಿಷಯ ಸುಖವನ್ನು ಅನುಭವಿಸಿ ಕೊನೆಗೊಂದು ದಿನ ವಿರಕ್ತಿಯನ್ನು ಹೊಂದಿ ಪ್ರಶಾಂತತೆಯನ್ನು ಹೊಂದುವವನಾಗುತ್ತಾನೆ. ಹಾಗೂ ತನ್ನ ರಾಜ್ಯದಲ್ಲಿ ಹಲವು ಭಾಗವನ್ನು ಮಾಡಿ ಎಲ್ಲ ಮಕ್ಕಳಿಗೆ ಹಂಚಿ ಸಮಸ್ತ ರಾಜ್ಯಭಾರವನ್ನು ಪುರುವಿಗೆ ಒಪ್ಪಿಸಿದನು. ಅಲ್ಲದೆ ಮಗನಿಂದ ಪಡೆದ ಯೌವನವನ್ನು ಮತ್ತೆ ಮಗನಿಗೆ ಒಪ್ಪಿಸಿ ತಾನು ದೇವಯಾನಿಯೊಂದಿಗೆ ಆತ್ಮಶಾಂತಿಗಾಗಿ ಕಾಡಿಗೆ ತೆರಳಿದನು. ಮುಂದೆ ಕೆಲವು ದಿನಗಳಲ್ಲೇ ಯಯಾತಿಯ ಜ್ಯೇಷ್ಠಪುತ್ರನಾದ ಯದುವು ಮನದಲ್ಲೇ ಚಿಂತಿಸಹತ್ತಿದನು. ಈ ಅಧಿಕಾರ, ಈ ರಾಜಪದವಿಯ ಇಚ್ಛೆಯಾಗಲಿ, ವಿಷಯ ಸುಖದ ಲಾಲಸೆಯೂ ಇದೆಲ್ಲವೂ ವ್ಯರ್ಥವಾದದ್ದಾಗಿದೆ. ನಾನು ಬಾಲ್ಯದಿಂದಲೂ ಶ್ರೀ ದತ್ತನಲ್ಲಿ ಭಕ್ತಿಯುಳ್ಳವನಾಗಿದ್ದೇನೆ. ಅತ್ರಿ ಅನಸೂಯಾನಂದನನಾದ ದತ್ತನು ಕರುಣಾಮಯಿಯೂ ಭಕ್ತ ರಕ್ಷಕನೂ ಆಗಿರುವನು. ಅವನನ್ನು ಹೇಗಾದರೂ ಮಾಡಿ ವರಿಸಿಕೊಂಡು ಆತ್ಮಸುಖವನ್ನು ಹೊಂದುವವನಾಗಬೇಕೆಂದು ಅದೇ ದಿನವೇ ಕಾಡು ಸೇರುತ್ತಾನೆ. ಹಗಲು ರಾತ್ರಿ ದತ್ತನ ನಾಮಸ್ಮರಣೆಯನ್ನು ಮಾಡುತ್ತಾ ಕಾಡು ಮೇಡುಗಳು ಅಲೆಯುತ್ತಿರುವಾಗ ಹೀಗೆ ಅವನಲ್ಲಿ ಪೂರ್ಣವಾದ ವಿರಕ್ತಿಯ ಭಾವವನ್ನು ಕಂಡ ಶ್ರೀ ದತ್ತಾತ್ರೇಯನು ಯದುವಿಗೆ ಆತ್ಮತತ್ವವನ್ನು ಬೋಧಿಸುವುದು ಒಳಿತೆಂದರಿತು ಭಕ್ತನಾದ ಯದುವಿಗೆ ಅವಧೂತನಾಗಿ ಅವನ ಎದುರಿಗೆ ಪ್ರಕಟವಾಗುವನು. ಹಗಲಿರುಳು ದತ್ತ ನಾಮಸ್ಮರಣೆಯಲ್ಲಿರುವ ಯದುವು ಒಮ್ಮೆಲೆ ಕಣ್ತೆರೆದು ಅತ್ತ ಕಡೆಗೆ ನೋಡಲು ಎದುರಿಗೆ ತೇಜಸ್ವಿಯಾದ ಅವಧೂತನೋರ್ವನನ್ನು ಕಾಣುತ್ತಾನೆ. ದಿವ್ಯವಾದ ಜಟೆಯು ದಿವ್ಯವಾದ ಜಟೆಯು ಭಸ್ಮಲೇಪಿತನನ್ನು ಕಂಡ ಯದುವು ಈತನು ನಾನು ಧ್ಯಾನಿಸುತ್ತಿರುವ ದತ್ತನೇ ಆಗಿರಬೇಕೆನ್ನಲು ಆಗ ಆ ಅವಧೂತನು ತೇಜಃಪುಂಜವಾದ ಬೆಳಕಿನಲ್ಲಿ ಯದುವಿನೆಡೆಗೆ ಬರುತ್ತಿರಲು ಯದುವು ದತ್ತನ ನಾಮಸ್ಮರಣೆಯಲ್ಲಿ ತೊಡಗಿದನು. ಅಲ್ಲದೆ ಬ್ರಹ್ಮಾನಂದಮಯ ಭರಿತನಾಗಿ ತನ್ನತ್ತ ಬರುತ್ತಿರುವ ಆ ಅವಧೂತನನ್ನು ಭಕ್ತಿಯಿಂದ ನಮಿಸಲು ಆಗ ಆ ಅವಧೂತನು ಯದುರಾಜನನ್ನು ಕುರಿತು, ಯದುರಾಜನೇ, ಗುರುವಿನ ಹೊರತು ಆತ್ಮಪ್ರಾಪ್ತಿಯು ಸರ್ವದಾ ಸಾಧ್ಯವಿಲ್ಲ. ಅಂಥ ಆತ್ಮಪ್ರಾಪ್ತಿಗಾಗಿ ನಾನೂ ಕೂಡ ಹಿಂದೊಮ್ಮೆ ಹಿಮಾಚಲ ಪ್ರಾಂತ್ಯದಿಂದ ಗಿರಿನಾರದತ್ತ ಸಂಚರಿಸುವಾಗ ದಾರಿಯಲ್ಲಿ ಅನೇಕ ಗುರುಗಳನ್ನು ಮಾಡಿಕೊಂಡೆನು. ಆಗ ನಾನು ಯಾವ ಯಾವ ಜೀವಿಗಳಲ್ಲಿ ಯಾವ ಯಾವ ಸದ್ಗುಣವು ನನ್ನ ದೃಷ್ಟಿಗೆ ಬಿದ್ದಿತೋ ಆ ಗುಣಗಳಿಗಾಗಿ ನಾನು ಅವುಗಳನ್ನು ಗುರುವನ್ನಾಗಿ ಮಾಡಿಕೊಂಡೆನು. ಅವುಗಳ ಆಯಾ ಗುಣಗಳನ್ನು ಧಾರಣಾ ಮಾಡಿಕೊಂಡಿದ್ದರಿಂದ ನಾನು ಮುಕ್ತನಾಗಿ ಹೀಗೆ ಸ್ವೇಚ್ಛೆಯಿಂದ ತಿರುಗುತ್ತಿರುವೆನು. ಹೇ ಆಯುರಾಜನೇ, ನಾನು ಯಾರಿಂದ ಯಾವ ಯಾವ ಗುಣಗಳನ್ನು ಪಡೆದಿರುವೆನೋ ಅವರನ್ನು ನಾನು ನನ್ನ ಗುರುವನ್ನಾಗಿ ಮಾಡಿಕೊಂಡಿರುವೆನು. ಹೀಗೆ ಗುರುಗಳು ಅಗಣಿತರಾದರು. ಅವುಗಳೆಂದರೆ ಪೃಥ್ವಿ, ವಾಯು, ಆಕಾಶ, ಅಗ್ನಿ, ಜಲ, ಚಂದ್ರ, ಸೂರ್ಯ, ಪಾರಿವಾಳ, ಅಜಗರ, ಸಮುದ್ರ, ಪತಂಗ, ಜೇನುನೊಣ, ಆನೆ, ಭೃಂಗ, ಜಿಂಕೆ, ಮೀನು, ಪಿಂಗಲ, ಕುರರಪಕ್ಷಿ, ಬಾಲಕ, ಕುಮಾರಿ, ಬಾಣಕರ್ತೃ, ಸರ್ಪ, ಜೇಡರಹುಳು, ನರದೇಹ ಹೀಗೆ ಇಪ್ಪತ್ನಾಲ್ಕು ಗುರುಗಳಾದರು. ಅಲ್ಲದೆ ಯದುರಾಜನೇ, ಯಾವ ಯಾವ ಗುರುವಿನಿಂದ ನಾನು ಏನೇನು ಕಲಿತೆನು ಎನ್ನುವುದನ್ನು ಹೇಳುವೆನು, ಲಕ್ಷ್ಯವಿಟ್ಟು ಕೇಳೆನಲು ಯದುರಾಜನು ಕಿವಿ ನಿಮಿರಿಸಿಕೊಂಡು ಅವಧೂತನೆದುರಲ್ಲಿ ಕೈ ಮುಗಿದು ನಿಂತುಕೊಂಡನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುವುದು. ಜೈ ಗುರುದೇವ ದತ್ತ.